ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ್ನ ಕೌಲಲ್ಲಿ ಪತ್ತೆಲ್ಲ ಯಾನ್ ರೆಡಿ ಇಲ್ಲ ಅಂತ ಪನ್ಪುನೆ ಈ ಸಂದರ್ಭ ಬಂದ ಭಾರಿ ಸಂತೋಷ ಪಡಪ. BJP ದ ಕಾರ್ಯಕರ್ತರ ಮಿತಿ ಈ ರೀತಿದ ಸಾಹಸನ ಮಲ್ಪೆರೆ ಪೋಯರ್ ನಂಡ ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಟೆಂಚ ಬ್ಯಾರ್ಲ ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪುನಂಚಿನ ಕೆಲಸ ನೀವು ಖಂಡಿತವಾದ ಮಲ್ಪ ಬಂದ ಪಾತ್ರನೆ ಈ ಸಂದರ್ಭ ಪನೊಂದು ಎಸ್ ಪಿ ಬಂಡರಿಗೆ ಅಲ್ಲ ಎಂ ಎಲ್ ಎ ಅವರು ಹೋಗಿ ಸ್ಟೇಷನ್ ನಲ್ಲಿ ಗದರಿಸಿದ್ರು ಅನ್ನ ಯಾನ್ ನಿಖಿಲ್ ಇಂಜಿನ ಕುಂಚ ಬಚ್ಚಿನ ಬಜ್ಜೆ ಪಾಡ್ದು ಸುಖ ಕಷ್ಟ ಬಾತೇನೆ ನಾನು ಮದ್ನದ ಪೊದು ಬಾತೇನೆ ಬೈದು ನಿಖಿಲ್ ನಡೆ ಯಾನ್ ಬೈದನ ಕಾರ್ಯಕರ್ತಗೆ ನಿಖಿಲ ಅನ್ಯಾಯ ಮಲ್ತಂದಿಲ್ಲ ಅಂತ ಪನ್ಪುನಂಚಿನ ಆಕ್ರೋಶಡು ಬೈದನು. ಎನ್ನ ಕಾರ್ಯಕರ್ತರನ್ನು ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಖಿಲ ಅರೆಸ್ಟ್ ಮತ್ತದ ವಿನಾಕಾರಣ ಉಲಾಯ್ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು, ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಆವಲ್ಲಕ ತುವನ್ನು ಎನ್ನ ಜವಾಬ್ದಾರಿ ಮುರಣಿಲ ಆತೆ ಪಾತೆರ್ದೆ. ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟೇರ್ನಂಡ ಕಾಲರ್ ಪತ್ತದ ಒಯ್ತು ಪಾಟ್ರ ಯಾನ್ ರೆಡಿ ಇಲ್ಲ ಅಂತ ಬರ್ಪುನೆ ಅನ್ನುವ ಸಂದರ್ಭ. ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ್ನ ಕೌಲಲ್ಲಿ ಪತ್ತೆಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪುನೆ ಎಲ್ಲ ಈ ಸಂದರ್ಭ ಬಂದ ಭಾರಿ ಸಂತೋಷ ಪಡಪ. ಯಾನ್ ಪನ್ಪೆ ಬೆಳ್ತಂಗಡಿದ ತಾಲೂಕುದ ಕಾರ್ಯಕರ್ತರಿಗೋಸ್ಕರ ಯಾನ್ ಸ್ಟೇಷನ್ಗೆ ಪೋರಂದೆ ನಿನ್ನ ನಿಖಲ್ನ ಅಮ್ಮೇರು ಬರ್ಪೇರ ಸ್ಟೇಷನ್ಗೆ. ಯಾನ್ ಯಾನ್ ಒಂಜಿ ಗಂಟೆ ರಾತ್ರಿಗಳ ಸ್ಟೇಷನ್ಗೆ ನನ್ನಲ್ಲ ಬರ್ಪೆ, ಒಂಜಿ ಗಂಟೆ ರಾತ್ರಿಗೆ ತಹಶೀಲ್ದಾರ್ನ ಇಲ್ಲೆಲ್ಲ ಬಗ್ಗುದು ನ್ಯಾಯಕ್ಕೋಸ್ಕರ ಹೋರಾಟ ಮಲ್ಪೆ. ಏನನ್ ನಿಖಲ್ ಬಂಧನ ಮಲ್ಪರ್ನಂಡ ಯಾನ್ ರೆಡಿ ಇಲ್ಲ. ಸುಬ್ಬಾಪುರ ಮಟ್ರೆ ಈರ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ನ ಮಂಡೆಡು ಸ್ವೀಜ್ ಎಸ್ ಪಿನ ಮಂಡೆಡು ಸ್ವೀಜ್ ತೂತಾರ ನಿಕ್ಲೆ ಕುಜಲಿಜ್ಜಿ ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಏನಿದನು ಹರಿಕೃಷ್ಣರೇ ಉಲೈ ಬೊಂಡುಲ ಇಜ್ಜಿಂದ ಹಿಂಗೆ ಕೋಡದ ಕೇಸಿರುವಂತ ನನದು ಮಿತ್ತು ಈ ರೀತಿ ವಿನಾಕಾರಣ ಕಾರ್ಯಕರ್ತರ ಮಿತ್ತು ಕೇಸ್ ಪಾಂಡ ಖಂಡಿತವಾದ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರು ಬುಡ್ಪುಜೇರು ಕೋಡೆ ಚಂದ್ರಣ್ಣೆ ಪಂತರು ಬುಡ್ಜೇರು ನಂಡ ಆನಿ ಬ್ಯಾರ್ಲ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಎಂಚ ಮಲ್ತೇರ ಐನರ ಬೆಳ್ತಂಗಡಿ ಸ್ಯಾಂಪಲ್ ಹಿಂದೂ ತೋಜಿಪಾಗ ಅಂತ ಪಂತೇರು. BJP ದ ಕಾರ್ಯಕರ್ತರ ಮಿತಿ ಈ ರೀತಿದ ಸಾಹಸನ ಮಲ್ಪೆರ ಪೋಯರ್ ನಂಡ ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಎಂಚ ಬ್ಯಾರ್ಲ ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪುನಂಚಿನ ಕೆಲಸ ನೀವು ಖಂಡಿತವಾದ ಮಲ್ಪ ಬಂದ ಪಾತ್ರನೆ ಈ ಸಂದರ್ಭ ಪನೊಂದು.